ಸರ್.
ಅಲ್ಲ, ಬರೀ ಸೆಂಟ್ರಲ್ ಗೌರ್ಮೆಂಟ್ ಬರೀತಿದ್ದೀರಿ, ಅವ್ರು ಹಾಗೆ ಮಾಡ್ತಿಲ್ಲ.
ವಿ ಹೌದು, ಅವರೇ ಎಲ್ಲ ಕೊಡಬೇಕು. ಈಗ ನೀವೇ ಹೇಳ್ರಿ, ಈಗ ಇಲ್ಲಿ ನಿಮ್ಮ M B Nagar police station ಅವರು ಹೋಗ್ಬಿಟ್ಟು ಛತ್ತೀಸ್ಗಢನಲ್ಲಿ ವಿತೌಟ್ ಲೋಕಲ್ ಕಾರ್ಪೊರೇಷನ್ ಮಾಡೋಕ್ಕಾಗ್ತದ ಸರ್?
ಅಲ್ಲ, ಅದಕ್ಕೂ ಒಂದು ಅದರ್ ವೇ ಇದೆಯಲ್ಲ ಸರ್. ಅಲ್ಲ, ಅದಕ್ಕೂ ಆಲ್ಟರ್ನೇಟಿವ್ ವೇ ಇರುತ್ತಲ್ಲ.
ಆಲ್ಟರ್ನೇಟಿವ್ ವೇ ಇದೆ ಅಲ್ಲ, ಅದಕ್ಕೆ ಬರ್ದಿರೋದಲ್ಲ. ನಾವು ಹೇಳ್ತಾ ಇದ್ದೀವಿ ಕೋರ್ಟಿಗೆ ಯಾಕೆ ಹೋಗಬೇಕು, ನಾವು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಸಸ್ಪೆಂಡ್ ಮಾಡೋಕ್ಕೆ ನೀವೇ ಮಾಡಿಕೊಡಿ. M E A has to write a letter, is a sitting.
ಅಲ್ಲ, ಮಾಡ್ತಿಲ್ವಲ್ಲ, ಒಂದ್ ತಿಂಗಳಾಯ್ತು ಮಾಡಿಲ್ಲ ಸರ್. How many days ನೀವು
ನಾವು ಕೊಟ್ಟಿದ್ದೀವಿ, ಸಿದ್ದರಾಮಯ್ಯ ಅವರೇ ಬರ್ದಿದ್ದಾರಲ್ಲ.
ಅಲ್ಲ ಬರ್ದಿದ್ದೀರಿ ನೀವು, ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಿಲ್ಲ, ಇನ್ನು ಎಷ್ಟು ತಿಂಗಳಾಗಿದೆ?
ಅದೇ ಹೌದು, ಮುಚ್ಚ ಯಾಕೆ ಮಾಡ್ತಾರ್ರೀ ಅವರು? ಅವರು ಎಲ್ಲ ಜೊತೆಗೆ ಇದ್ದಾರೆ. ಅಮಿತ್ ಶಾ ಅವರೇ ಇದಕ್ಕೆ ಪ್ರ ಡೈರೆಕ್ಟರ್ ಅಂತ ಹೇಳಿದ್ಮೇಲೆ ದೇವರಾಜೇಗೌಡರು ನೀವು ಹಿಂಗೆ ಕೇಳಿದ್ರೆ ನಾನು ಏನು ಹೇಳಿದತ್ತು? ಅಮಿತ್ ಶಾ ಅವರೇ ಡೈರೆಕ್ಟರ್ ಇದಕ್ಕೆ ಅಂತ ದೇವರಾಜೇಗೌಡರೇ ಹೇಳಿರೋದಲ್ವಾ? ಸುಮ್ಮನೆ ಪ್ರೊಡ್ಯೂಸರ್. ಈಗ ಏನಾಗ್ಬಿಟ್ಟಿದೆ, ಇವರು ಬಿ ಜೆ ಪಿಯವರು ಜೆ ಡಿ ಎಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಡೈರೆಕ್ಟರೇ ಬೇರೆ, ಪ್ರೊಡ್ಯೂಸರೇ ಬೇರೆ, ಆ್ಯಕ್ಟರ್ ಮನೆ ಮಗನೇ, ಆ ಥಿಯೇಟರ್ ಓನರಿಗೆ ಇಟ್ಕೊಂಡು ಹೊಡಿತಾ ಇದ್ದಾರೆ. ಹಾಂ, ಯಾರು ಯಾರೋ ಒಬ್ರು ಯಾರೋ ಪ್ರ ಪ್ರದರ್ಶನ ಮಾಡಿರ್ತಾರೆ, ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ಪಿಕ್ಚರ್ ಹಾಕಿದಾರಪ್ಪ, ಆ ಥಿಯೇಟ್ರ್ ಓನರಿಗೆ ಯಾಕೆ ನೀವು ಹೊಡಿತಾ ಇರೋದು, ಹುಡುಕ್ತಾ ಇರೋದು ನೀವು? ಯಾರು ಪ್ರೊಡಕ್ಷನ್ ಮಾಡಿದ್ದಾರೆ, ಆ್ಯಕ್ಟರ್ ಯಾರಿದ್ದಾರೆ, ಡೈರೆಕ್ಟರ್ ಯಾರು, ಅವ್ರಿಗೆ ಹಿಡೀರಪ್ಪ.
ಥಿಯೇಟರ್ ಓನರ್ ಅಷ್ಟೇ ಅಲ್ಲ ಸರ್, ಕೇಬಲ್ ಆಪರೇಟರ್ಗಳಿಗೂ ಕೂತ್ ಬಂದಿದೆ.
ಹಾಂ, ಎಲ್ಲರಿಗೂ ಈಗ ನಾ ಇದು ನೋಡಿ, ಪ್ರಾಬ್ಲಮ್ ಏನಾಗ್ತಾ ಇದೆ ಗೊತ್ತಾ ಸರ್? ನಾವಿರ್ಬೋದು, ನಾವು ಅಂದರೆ ರಾಜಕಾರಣಿಗಳಿರ್ಬೋದು, ತಾವಿರ್ಬೋದು, ಮಾಧ್ಯಮದವ್ರು ಇರ್ಬೋದು, ಹೆಚ್ಚಾಗಿ ಇದ್ರ ಮೇಲೆ ಗಮನ ಕೊಟ್ಟು ಪಾಪ ಸಂತ್ರಸ್ತರ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ಲ. ಆ್ಯಸ್ ಅ ಗೌರ್ಮೆಂಟ್ ನಮ್ಮದು ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಏನಿರೋದು ಸಂತ್ರಸ್ತರಿಗೆ ನ್ಯಾಯ ಒದಗಿಸೋದು, ಸಂತ್ರಸ್ತರಿಗೆ ಒಂದು ಧೈರ್ಯ ತುಂಬ ಕೆಲಸ ಮಾಡ್ಬೇಕು ನಾವು. ಬನ್ನಿ, ನೀವು ಕಂಪ್ಲೇಂಟ್ ಕೊಟ್ಟರೆ ನಾವು ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ. ಅದಾದಮೇಲೆ ಇವೆಲ್ಲ. ಸೊ ಅದರಿಂದ ನಮ್ಮ ಏನು ನಮ್ಮ ನಡೆ ಏನಿದೆ, ಮೊದಲನೇದಾಗಿ ಸಂತ್ರಸ್ತರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡಿ ಈ ಪ್ರಕರಣದ ಏನು ನಿಜಾಂಶವನ್ನು ತಿಳ್ಕೊಳೋದು ಮೊದಲನೇದು.
ಅದೇ ಸರ್, ಅಲ್ಲಿ ಮೂರ್ನಾಲ್ಕು ದಿನ ರಜೆ ಹಾಕೋಕ್ಕೂ ಕೂಡ ಅಲ್ಲಿ ಲೇಡಿ ಆಫೀಸರ್ಸ್ ಹೆದರ್ತಿದ್ದಾರೆ ಸರ್ ಹಾಸನದಲ್ಲಿ.
ಎಲ್ಲಿ ಇಲ್ಲ ನೋಡಿ, ಮಾನಸಿಕವಾಗಿ ಭಾಳಷ್ಟು ಇದು ಆಗಿದೆ ಇವರೇ. ನಾ ನಾ ಗಾಳಿ ಸುದ್ದಿ ಏನಿದೆ ಅಂತ ಭಾಳಷ್ಟು ಜನ ಸಂತ್ರಸ್ತರು ಏನು ಸ್ಯೂಸೈಡು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಗಾಳಿ ಸುದ್ದಿದೆ.
ಮಾಡಿದ್ದಾರೆ. ಇನ್ನು ಕೆಲವೊಬ್ರು ಬೀಗ ಹಾಕೊಂಡು ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಮನೆ ಮಾರಾಟಕ್ಕಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಬಹಳ ಕಷ್ಟ ಆಗ್ತಾ ಇದೆ.
ಅದೇ ಹೇಳ್ತಾರೆ ಸರ್, ಮಾನಸಿಕವಾಗಿ
ಸೊ ಈ ಮೊಬೈಲ್ನಲ್ಲಿ ಅದನ್ನು ತೆಗಿಯಕ್ಕೆ ಏನಾದರೂ ಕ್ರಮ ತಗೊಳ್ತಾ ಇಲ್ಲ ಸರ್ ಹಾಸನ
ಈಗಾಗಲೇ ಅದು ಇಲ್ಲ ಇಲ್ಲ ಆಗಲೇ ಹೇಳಿದಾರಲ್ಲ, ಯಾರು ಕೂಡ ಈ ಮೊಬೈಲ್ ಅಲ್ಲಿ ಫಾರ್ವರ್ಡ್ ಮಾಡೋದು ನಮ್ಗೆ ಮತ್ತೊಮ್ಮೆ ಗೊತ್ತಾದರೆ ಅಥವಾ ಇದು ಇದ್ದರೆ ಇದನ್ನು ನಾವು ಸೈಬರ್ ಫೊರೆನ್ಸಿಕ್ಕಿಗೆ ಕೊಟ್ಟಿದ್ದಾರೆ, ಇದರದ್ದೆಲ್ಲ ಮೂಲಗಳೆಲ್ಲ ತಿಳ್ಕೊಳ್ಳೋಕ್ಕೆ. ಈಗ ಮೊನ್ನೆ ಕಾರ್ಯಾಚರಣೆ ನಡೆಸಾಗ ಬಿ ಜೆ ಪಿ ಶಾಸಕರ ಆಪ್ತರ ಮನೆಯಲ್ಲಿ ಏಳೆಂಟು ಪೆನ್ ಡ್ರೈವ್ಗಳು ಸಿಕ್ಕಿವೆ. ಏಳು ಯಾರಾನ ಏಳೆಂಟು ಹೆಂಗೆ ಸಿಗ್ತದೆ ಇವರೇ? ನಮ್ಮ ಮಾಹಿತಿ ಏನಿದೆ ಅಂದರೆ, ಇದು ಪೆನ್ ಡ್ರೈವ್ಗಳು ಪಾರ್ಕ್ ಬೆಂಚ್ ಮೇಲೆ, ಸಾರ್ವಜನಿಕರ ಮಾರುಕಟ್ಟೆಯಲ್ಲಿ, ಸ್ಟೇಡಿಯಂಗಳಲ್ಲಿ ಎಲ್ಲ ಕಡೆ ಇಟ್ಬಿಟ್ಟಿದ್ರಂತೆ ಲೆಟರ್ ಜೊತೆ. ಇದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಇದು ನಡೀತಾ ಇದೆ. ಆದರೆ ಆಗಲೇ ಪರಮೇಶ್ವರ್ ಸಾಹೇಬರು ಈ ಪ್ರಕರಣದ ಬಗ್ಗೆ ತಪ್ಪು ಮಾಹಿತಿ ಮಾಧ್ಯಮದಲ್ಲಿ ಕೊಡೋದಾಗಲಿ ಅಥವಾ ಮತ್ತೊಮ್ಮೆ ಇದನ್ನು ಬೇರೆ ಬೇರೆ ಆ, ಏನು ತಂತ್ರದಿಂದ ಟೆಕ್ನಿಕಲಿ ನೀವು ಮಾಡಿಬಿಟ್ಟು ಮತ್ತೊಮ್ಮೆ ಇದನ್ನು ಹರಡಿಸಿದ್ರೆ we will take action ಅಂತ ಭಾಳ ಸ್ಪಷ್ಟವಾದಂಥ ನೋಟಿಸ್ ಕೂಡ ಜಾರಿ ಮಾಡಿದೆ.